ವಿಡಿಯೋ ವೀಕ್ಷಿಸ್ತಿರುವ ಸ್ನೇಹಿತರೆಲ್ಲರಿಗೂ ನನ್ನ ನಮಸ್ಕಾರಗಳು. ಇವತ್ ನಾನು ಮಾತಾಡ್ತಾ ಇರೋ ವಿಡಿಯೋ ವರಮಹಾಲಕ್ಷ್ಮಿ ಹಬ್ಬದ ಬಗ್ಗೆ. ಲಗ್ನ ಅನ್ನುವಂಥದ್ದು ಎಷ್ಟು ಇಂಪಾರ್ಟೆಂಟ್ ಅಂದ್ರೆ, ನಾವು ಯಾವುದೇ ಶುಭ ಸಮಾರಂಭಗಳೇ ಇರಬಹುದು, ಶುಭ ಕಾರ್ಯಗಳಿರ್ಬೋದು, ಧಾರ್ಮಿಕ ಕಾರ್ಯಗಳೇ ಇರ್ಬೋದು, ಏನೇ ಮಾಡೋದಾದ್ರೂ ಕೂಡ ಒಳ್ಳೆ ಲಗ್ನನ ಆಯ್ಕೆ ಮಾಡ್ಕೊಳ್ತೀವಿ. ಒಳ್ಳೆ ಲಗ್ನದಲ್ಲಿ ನಾವು ಯಾವುದಾದ್ರೂ ಒಂದು ಒಳ್ಳೆ ಕೆಲಸ ಮಾಡಿದಾಗ ಆ ಕೆಲಸಗಳು ನಮಗೆ ಕೈ ಹಿಡಿಯತ್ತೆ ಅನ್ನುವಂಥದ್ದು ನಾವು ತಿಳಿದಿರುವ ಒಂದು ನಂಬಿಕೆ. ತುಂಬಾ ಜನರಿಗೆ ಕನ್ಫ್ಯೂಷನ್ ಇರುತ್ತೆ, ವರಮಹಾಲಕ್ಷ್ಮಿ ವ್ರತವನ್ನ ಯಾವಾಗ ಮಾಡ್ಬೇಕು ಅಂತ. ಮೊದಲನೇ ವಾರನೇ ಮಾಡ್ಬೇಕಾ, ಎರಡನೇ ವಾರ ಮಾಡ್ಬೇಕಾ ಅಂತ.
ಖಂಡಿತವಾಗ್ಲೂ ಯಾವಾಗ್ಲೇ ವರಮಹಾಲಕ್ಷ್ಮಿ ಹಬ್ಬ ಮಾಡುವಾಗ ಮೊದಲನೇ ವಾರ ಮಾಡುವ ಹಾಗಿಲ್ಲ. ಶ್ರಾವಣದ ಎರಡನೇ ಶುಕ್ರವಾರನೇ ವರಮಹಾಲಕ್ಷ್ಮಿ ಹಬ್ಬ ಮಾಡಬೇಕಾಗ್ತದೆ. ಇನ್ನು ಕೆಲವು ಹೆಣ್ಮಕ್ಳಿಗೇನಂದ್ರೆ ಎರಡನೇ ಶುಕ್ರವಾರ ಮಾಡಕ್ಕಾಗಲ್ಲ, ಪೀರಿಯಡ್ಸ್ ಪ್ರಾಬ್ಲಮ್ ಇರುವಂಥದ್ದಿರುತ್ತೆ, ಹೆಣ್ಮಕ್ಳು ಸ್ವಲ್ಪ ತೊಂದರೆ ಇರುವಂಥದ್ದಿರುತ್ತೆ, ಅಥವಾ ಇನ್ನೊಂದೇನೋ ಒಂದು ಮಾಡಕ್ಕಾಗಲ್ಲ ಅನ್ನಂಥವ್ರು ಎಂಟನೇ ತಾರೀಕು ಆದಮೇಲೆ ಬರುವಂತಹ ಹದಿನೈದನೇ ತಾರೀಕು, ಇಪ್ಪತ್ತೆರಡನೇ ತಾರೀಕು, ಅಂದ್ರೆ ಮೂರನೇ ಶುಕ್ರವಾರ, ನಾಲ್ಕನೇ ಶುಕ್ರವಾರ ಕೂಡ ಮಾಡಬಹುದು. ವರಮಹಾಲಕ್ಷ್ಮಿ ಹಬ್ಬವನ್ನು ಯಾವ ದಿನ ಮಾಡಬೇಕು ಅಂದ್ರೆ ಎಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ, ಅಂದ್ರೆ ಆಗಸ್ಟ್ ತಿಂಗಳ ಎಂಟನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬ ಮಾಡಬೇಕು. ಯಾಕಂದ್ರೆ ಎರಡನೆಯ ಶ್ರಾವಣ ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬ ಮಾಡಬೇಕು ಅನ್ನೋದು ಮೊದಲಿನಿಂದಲೂ ಬಂದಂತಹ ಸಂಪ್ರದಾಯ. ಎಂಟನೇ ತಾರೀಕು ಮಾಡೋಕ್ಕಾಗದೇ ಇರೋರು ಹದಿನೈದನೇ ತಾರೀಕು, ಇಪ್ಪತ್ತೆರಡನೇ ತಾರೀಕು ಮಾಡಬಹುದು.
ಇನ್ನು ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡುವಂಥ ಶುಭ ಲಗ್ನಗಾನ ನೋಡೋಣ. ಶುಕ್ರವಾರ ರಾಹುಕಾಲ ಹತ್ತು ಗಂಟೆ ಐವತ್ತೊಂದು ನಿಮಿಷದಿಂದ ಹನ್ನೆರಡು ಗಂಟೆ ಇಪ್ಪತ್ತೈದು ನಿಮಿಷದವರೆಗೂ ಇರುತ್ತೆ. ಇನ್ನು ಯಮಗಂಡ ಕಾಲ ಬಂದು ಮಧ್ಯಾಹ್ನ ಮೂರು ಗಂಟೆ ಮೂವತ್ನಾಲ್ಕು ನಿಮಿಷದಿಂದ ಐದು ಗಂಟೆ ಎರಡು ನಿಮಿಷದವರೆಗೂ ಇರುತ್ತೆ. ಇನ್ನು ಗುಳಿಕಾ ಕಾಲ ಬಂದು ಬೆಳಗ್ಗೆ ಏಳು ಗಂಟೆ ನಲವತ್ತೆರಡು ನಿಮಿಷದಿಂದ ಬೆಳಗ್ಗೆ ಒಂಬತ್ತು ಗಂಟೆ ಹದಿನಾರು ನಿಮಿಷದವರೆಗೂ ಇರುತ್ತೆ. ಹಾಗಾಗಿ ಈ ಮೂರು ಸಮಯದಲ್ಲಿ ನಾವು ಯಾವುದೇ ರೀತಿಯ ಒಳ್ಳೆ ಕೆಲಸ ಮಾಡೋದಿಲ್ಲ. ಇನ್ನು ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾವು ಯಾವ ಸಮಯ ನೋಡಬೇಕು ಅಂದರೆ ಅದು ಬ್ರಾಹ್ಮಿ ಮುಹೂರ್ತ ಹಾಗೂ ಗೋಧೂಳಿ ಲಗ್ನ.
ಈ ಸಮಯದಲ್ಲಿ ನಾವು ಯಾವುದೇ ಒಂದು ಗಳಿಗೆಯನ್ನ ನೋಡದೆ ವರಮಹಾಲಕ್ಷ್ಮಿ ಹಬ್ಬವನ್ನ ಆಚರಿಸ್ಬೋದು. ಅಂದ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಒಳ್ಳೆ ಕೆಲಸಗಳನ್ನ ಮಾಡೋದ್ರಿಂದ, ಪೂಜೆಗಳನ್ನ ಮಾಡೋದ್ರಿಂದ ನಮಗೆ ತುಂಬಾ ಶ್ರೇಯಸ್ಸು ಸಿಗುತ್ತದೆ. ಅದೇ ರೀತಿಯಲ್ಲಿ ವರಮಹಾಲಕ್ಷ್ಮಿ ಹಬ್ಬವನ್ನ ಗೋಧೂಳಿ ಲಗ್ನ ಸಂಜೆ ಐದೂವರೆಯಿಂದ ಆರೂವರೆವರೆಗೂ ಮಾಡ್ಕೊಳ್ಬೇಕು. ವರಮಹಾಲಕ್ಷ್ಮಿ ಹಬ್ಬದ ದಿನ ಎಂಟನೇ ತಾರೀಕು ಶುಕ್ರವಾರ ಯಾವ ಸಮಯ ತುಂಬಾ ಚೆನ್ನಾಗಿರುತ್ತೆ ಅಂತಂದ್ರೆ, ಮೊದಲನೇ ಲಗ್ನ ಬೆಳಗ್ಗೆ ನಾಲ್ಕು ಗಂಟೆಯಿಂದ ನಾಲ್ಕೂವರೆ, ಮಿಥುನ ಲಗ್ನ ತುಂಬಾ ಒಳ್ಳೆ ಲಗ್ನ. ಈ ಲಗ್ನದಲ್ಲಿ ನೀವು ಮಾಡೋದ್ರಿಂದ ತುಂಬಾ ವಿಶೇಷವಾದಂಥ ಲಾಭಗಳನ್ನು ನೋಡ್ತೀರಾ. ಅದೇ ರೀತಿಯಲ್ಲಿ ನೀವು ಆ ಒಂದು ಹಬ್ಬ ಏನ್ ಮಾಡಿರ್ತೀರಾ ವರಮಹಾಲಕ್ಷ್ಮಿಗೆ, ಅದರ ಒಂದು ಪೂರ್ತಿ ಕೋರಿಕೆಗಳನ್ನ ನೆರವೇರಿಸ್ಕೊಳ್ಳೋದಿಕ್ಕೆ ಈ ಲಗ್ನ ನಮ್ಗೆ ತುಂಬಾ ಸಹಾಯ ಮಾಡುತ್ತೆ.
ಎಲ್ಲರೂ ಅಂತೀರ ಅಷ್ಟು ಬೆಳಿಗ್ಗೆ ಹೆಂಗೆ ಮಾಡೋದು ಅಂತ. ವರ್ಷಕ್ಕೆ ಒಂದು ಸರಿ ಬರುವಂಥದ್ದು ಅಷ್ಟು ಒಳ್ಳೆ ಲಗ್ನ ಸಿಗ್ತಾ ಇದೆ ಅಂದರೆ ಖಂಡಿತವಾಗ್ಲೂ ಜಾಗರಣೆ ಮಾಡಿದ್ರೂ ಪರವಾಗಿಲ್ಲ, ನೀವೆಲ್ಲ ಕರೆಕ್ಟಾಗಿ ರೆಡಿ ಮಾಡಿಕೊಂಡು ನಾಲ್ಕರಿಂದ ನಾಲ್ಕುವರೆಗೆ ದೀಪ ಹಚ್ಚಿ ಪೂಜೆ ಮಾಡೋದು ಖಂಡಿತ ಒಳ್ಳೆಯದೇ. ದೇವರನ್ನು ಕೂಡಿಸೋದಕ್ಕೆಲ್ಲ ಏನು ತಯಾರಿ ಮಾಡ್ತೀರಿ ಅದನ್ನೆಲ್ಲ ಹಿಂದಿನ ದಿನನೇ ಪ್ಲ್ಯಾನ್ ಮಾಡಿಕೊಂಡು ಪ್ರತಿಯೊಂದು ಪ್ರಿಪ್ರೇಷನ್ ಮಾಡಿಕೊಂಡು ನೀವು ನಾಲ್ಕರಿಂದ ನಾಲ್ಕೂವರೆ ಮಿಥುನ ಲಗ್ನದಲ್ಲಿ varamahalakshmi pooja ಮಾಡಲೇ ಖಂಡಿತ ಒಳ್ಳೆ ಯಶಸ್ಸು ನೀವು ನೋಡ್ತೀರಾ. ಇನ್ನು ಈ ಸಮಯದಲ್ಲಿ ಪೂಜೆ ಮಾಡೋಕ್ಕಾಗಲಿಲ್ಲ ಅನ್ನೋರಿಗೆ ಕೊಡುವಂಥ ಇನ್ನೊಂದು ವಿಶೇಷ ಲಗ್ನ ಅಂದರೆ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೈದು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ತು ನಿಮಿಷ ಮಧ್ಯಾಹ್ನ ಆವಾಗಲೂ ಕೂಡ ಖಂಡಿತವಾಗ್ಲೂ ಮಾಡ್ಬೋದು. ತುಂಬ ಲೇಟ್ ಆಗೋಯ್ತು ಪರವಾಗಿಲ್ಲ, ಲೇಟ್ ಆದರೂ ಪರವಾಗಿಲ್ಲ, ಇಂಥ ಒಳ್ಳೆ ಲಗ್ನಗಳಲ್ಲಿ ನಾವು ಏನೇ ಒಳ್ಳೆ ಕೆಲಸ ಖಂಡಿತ ಮಾಡ್ಬೋದು. ಆದ್ರಿಂದ ಹನ್ನೆರಡು ಇಪ್ಪತ್ತೈದರಿಂದ ಹನ್ನೆರಡು ಐವತ್ತು. ಎರಡನೇದು ತುಲಾ ಲಗ್ನ, ತುಂಬ ವಿಶೇಷ.
ಇನ್ನು ನಾವು ಸಂಜೆ ವೇಳೆ ಮಾಡ್ತೀವಿ ಅಂತಂದ್ರೆ ಐದು ಗಂಟೆಯಿಂದ ಐದೂವರೆವರೆಗೂ ಧನುರ್ಲಗ್ನ ಇರತ್ತೆ. ಈ ಮೂರು ಲಗ್ನಗಳು ತುಂಬ ವಿಶೇಷ ಲಗ್ನಗಳು. ಇನ್ನು ತುಂಬ ಜನ ಏನಂದ್ರೆ ನಾವು ಯಾವ ಬಣ್ಣದ ಸೀರೆ ಉಡಿಸ್ಬೇಕು ಈ ವರ್ಷ ಅಂತ ತುಂಬ ಯೋಚನೆ ಮಾಡ್ತಾ ಇರ್ತಾರೆ. ಅಂಥವರು ಖಂಡಿತ ಇದನ್ನ ತಿಳ್ಕೊಳ್ಳಿ.
ಈ ವರ್ಷ ಯಾವ ಬಣ್ಣದ ಸೀರೆ ಉಡಿಸ್ಬೇಕು ಅಂತಂದ್ರೆ ಕೆಂಪು ಬಣ್ಣದ ಸೀರೆ ತುಂಬ ಚೆನ್ನಾಗಿ ಆಗೇ ಬರುತ್ತೆ. ಈ ಬಣ್ಣ ಈ ವರ್ಷದ varamahalakshmi poojaಗೆ ತುಂಬ ವಿಶೇಷವಾಗಿದೆ. ಆದರ ನಂತರ ಕಿತ್ತಳೆ ಬಣ್ಣದ ಸೀರೆ ಕೂಡ ತುಂಬ ಒಳ್ಳೆಯದು. ತುಂಬ ಡಾರ್ಕ್ ಬ್ಲೂ ಬಣ್ಣದ ಸೀರೆ ಬೇಡ. ಇನ್ನು ಹಳದಿ ಬಣ್ಣದ ಸೀರೆ, ಕ್ರೀಮ್ ಅಥವಾ ಕೆನೆ ಬಣ್ಣದ ಸೀರೆ, ಬಿಳಿ ಸೀರೆಗೆ ಕೆಂಪು ಬಾರ್ಡರ್ ಇರುವ ಸೀರೆ, ತಿಳಿ ನೀಲಿ ಬಣ್ಣದ ಸೀರೆ, ಗೋಲ್ಡ್ ಕಲರ್ ಸೀರೆ, ಪಿಂಕ್ ಬಣ್ಣದ ಸೀರೆ ಮತ್ತು ತಿಳಿ ಹಸಿರು ಬಣ್ಣದ ಸೀರೆ ಬಳಸಿ. ಇಷ್ಟು ಕಲರ್ಸಲ್ಲಿ ಯಾವ ಸೀರೆ ಬೇಕಾದರೂ ತಗೊಳ್ಳಿ. ಇದು ಬಿಟ್ಟು ಬೇಳೆ ಕಲರ್ಸ್ ಅಂದರೆ ಬೇಡ. ಅದರ ಮೇಲೆ ನೀವು ತಗೊಂಡಿರ್ತೀರಾ ಅಂದರೆ ಅದು ನಿಮಗೆ ಸೇರಿದಂಥದ್ದು. ನಾವು ಹೇಳಿರುವ ಯಾವ ಬಣ್ಣದ ಸೀರೆಯನ್ನಾದರೂ ನೀವು ಆರಾಮಾಗಿ varamahalakshmiಗೆ ಉಡಿಸಬಹುದು.
ಅದೇ ರೀತಿಯಲ್ಲಿ ಈ ವರ್ಷ ಒಂದು ಒಳ್ಳೆ ರೀತಿಯಲ್ಲಿ ಈ ಒಳ್ಳೆ ಲಗ್ನದಲ್ಲಿ ಪೂಜೆ ಮಾಡಿ varamahalakshmi ನಿಮ್ಮೆಲ್ರಿಗೂ ಒಳ್ಳೇದು ಮಾಡಲಿ, ಕೃಪೆ ತೋರ್ಲಿ, ನಿಮ್ಮ ಆಸೆ ಆಕಾಂಕ್ಷೆಗಳು ಕನಸುಗಳನ್ನು ನೆರವೇರಿಸ್ಲಿ ಅಂತ ನಾನು ಕೂಡ ಬೇಡ್ಕೋತೀನಿ. ಎಲ್ರಿಗೂ varamahalakshmi ಹಬ್ಬದ ಹಾರ್ದಿಕ ಶುಭಾಶಯಗಳು. varamahalakshmi ದೇವಿ ಎಲ್ರಿಗೂ ಒಳ್ಳೆಯದನ್ನೇ ಮಾಡಲಿ, ಶುಭವಾಡ್ಲಿ. ಧನ್ಯವಾದಗಳು.